ನೋಡು ನಮ್ಮ ಬಾವುಟ ತ್ರಿವರ್ಣ ಬಾವುಟ, ಭಾರತದ ಬಾವುಟ ಅಂದ ಚಂದ ಬಾವುಟ, ಕೇಸರಿ ಬಿಳಿ ಹಸಿರು ಅದೇ ನಮ್ಮ ಉಸಿರು, ಬಾನೆತ್ತರ ಹಾರುತ್ತಿದೆ ಅದೇ ನಮ್ಮ ಬಾವುಟ. ನೋಡು ನಮ್ಮ ಬಾವುಟ ತ್ರಿವರ್ಣ ಬಾವುಟ, ಭಾರತದ ಬಾವುಟ ಅಂದ ಚಂದ ಬಾವುಟ, ತಲೆ ಎತ್ತಿ ತೋರುತ್ತ ಶಿಸ್ತಿನಿಂದ ನಿಲ್ಲುತ್ತ ರಾಷ್ಟ್ರಗೀತೆ ಹಾಡುತ್ತ ಗೌರವಿಸೋಣ ನೋಡುತ್ತ. ನೋಡು ನಮ್ಮ ಬಾವುಟ ತ್ರಿವರ್ಣ ಬಾವುಟ, ಭಾರತದ ಬಾವುಟ ಅಂದ ಚಂದ ಬಾವುಟ, ಅದೇ ನಮ್ಮ ಬಾವುಟ ವೀರವೇಷ ಬಾವುಟ, ಎಂದೆಂದೂ ಕುಗ್ಗದಿರಲಿ ನಮ್ಮ ದೇಶ ಬಾವುಟ. ನೋಡು ನಮ್ಮ ಬಾವುಟ ತ್ರಿವರ್ಣ ಬಾವುಟ, ಭಾರತದ ಬಾವುಟ ಅಂದ ಚಂದ ಬಾವುಟ. ಈ ತರ ಕವನಗಳು.
ಸೂಪರ್ ಸರ್, ನಿಜಕ್ಕೂ ಹ್ಯಾಂಡ್ಸಪ್ ಸರ್ ನಿಮ್ಮ ಒಂದು ಈ ಸಾಹಿತ್ಯಕ್ಕೆ ಸರ್. ನಿಜವಾಗ್ಲೂ ತುಂಬಾ ಖುಷಿ ಆಗ್ತದೆ ಸರ್, ಎಂತ ಒಳ್ಳೆ ಸಾಹಿತ್ಯ ಸರ್, ನಿಜವಾಗ್ಲೂ ನಮ್ಗೆ ಗ್ರೇಟ್ ಸರ್. ನಮ್ಮ ಭಾಗದಲ್ಲಿ ಇಂಥ ಒಬ್ಬ ಚುಟುಕು ಸಾಹಿತ್ಯಗಾರರು ಇದಾರಪ್ಪ ಅಂತಂದ್ರೆ ನಿಜಕ್ಕೂ ನಮ್ಗೆ ಹೆಮ್ಮೆ ಆಗುತ್ತೆ ಸ್ನೇಹಿತರೆ. ಇಂಥ ಕಲಾವಿದರಿಗೆ ನಮ್ಮೆಲ್ಲರ ಪ್ರೋತ್ಸಾಹ ಸಪೋರ್ಟ್ ನೀಡಬೇಕಾಗಿ ಕೇಳಿಕೊಳ್ಳುತ್ತೇನೆ. ಹಾಯ್ ಸ್ನೇಹಿತರೆ, ನಮಸ್ಕಾರ. UK Stars in Karnataka YouTube ಚಾನಲ್ಗೆ ಎಲ್ರಿಗೂ ಆತ್ಮೀಯ ಸ್ವಾಗತ. Welcome back. ಇವತ್ತು ಮತ್ತೊಬ್ಬ ವಿಶೇಷ ಸಾಧಕರ ಜೊತೆ ನಾವಿದ್ದೀವಿ. ಸೊ ಇವರು ನಮ್ಮ ನಲ್ವಾರ್ ಗ್ರಾಮದ ಯುವ ಬರಹಗಾರರು, ಕವಿಗಳು, ಸಾಹಿತಿಗಳು ಶ್ರೀ ಅಂಜುನಾಥ್ ಎಸ್ ನಾಯ್ಕಲ್ ಸರ್ ಇವತ್ತು ನಮ್ಮ ಜೊತೆ ಇದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಗೂ ಸ್ವಾಗತ.
ಸರ್, ಮೊದಲನೇದಾಗಿ ನಿಮ್ಮ ಕಿರುಪರಿಚಯ ಸರ್ ನಮ್ಮ ವೀಕ್ಷಕರ ಮುಂದೆ.
ನಾವು ಯಾದಗಿರಿ ಜಿಲ್ಲೆಯ ಶಾಪುರ ತಾಲೂಕಿನ ನಾಯ್ಕಲ್ ಗ್ರಾಮ ಅಂತಕ್ಕಂಥದ್ದು ನಮ್ಮ ಪೂರ್ವಜರು ಜನನ ಅಲ್ಲೇ ಆಗಿರ್ತದ.
ಹ್ಮ್
ಅಲ್ಲಿ ಬಿಟ್ಟು ಮತ್ತು ಅದೇ ಜಿಲ್ಲೆಯಲ್ಲಿ ಬರ್ತಕ್ಕಂಥದ್ದು ಶಾಪುರ ತಾಲೂಕಿನ ಕರ್ಕಳ್ಳಿ ಗ್ರಾಮದಲ್ಲಿ ನಮ್ಮ ತಂದೆಯವರು ಅಲ್ಲಿ ಬಂದು ಅಲ್ಲೇ ಜನನ ಆಗಿರ್ತದ. ಅಲ್ಲೇ ಜನನಾಗಿ ನಮ್ಮ ತಂದೆಯವರು ಮೂಲತಃ ಕೃಷಿ ಇಲಾಖೆದಲ್ಲಿ ಗ್ರಾಮ ಸಹಾಯಕರಾಗಿದ್ದರು.
ಹ್ಮ್
ಅವರು ಡ್ಯೂಟಿ ಮಾಡ್ತಾ ಮಾಡ್ತಾ ಅವ್ರು ಏನು ಮಾಡಿದ್ರು ಅಂದ್ರೆ, ನಾವು ಗೋಗಿಯಲ್ಲಿ ಡ್ಯೂಟಿ ಮಾಡಿದ್ರು. ನಾವು ಗೋಗಿಯಲ್ಲಿ 1ನೇ ತರಗತಿ ಅಲ್ಲೇ ಗೋಗಿಯಲ್ಲಿ ಓದ್ತಾ ಇದ್ದೆ.
ಹ್ಮ್
ಮತ್ತು ಹಾಗೆ ಅವರು ವರ್ಗಾವಣೆ ಕೊಲ್ಲೂರಿಗೆ ವರ್ಗಾವಣೆ ಆಯಿತು.
ಹ್ಮ್
ಹಾಗೆ ಕೊಲ್ಲೂರಿಗೆ ವರ್ಗಾವಣೆ ಆದ ತಕ್ಷಣ ನಾವೆಲ್ಲರೂ ಕೊಲ್ಲೂರಿಗೆ ಹತ್ರ ಬಂದಿರತಕ್ಕಂಥದ್ದು ನಾಲ್ವರ.
ಹ್ಮ್
ನಾಲ್ವರ ಅನ್ನೋದು ನಮ್ಮ ಅಮ್ಮರು ತವ್ರ ಮನೆ ಅದು.
ಹ್ಮ್
ನಮ್ಮಮ್ಮರ ಅಜ್ಜಿ ಅವರ ಇಲ್ಲೆಲ್ಲ ಅವ್ರದ್ದು ಸರಿಯಾಗಿರ್ತಕ್ಕಂಥದ್ದು ಒಂದು ಒಳ್ಳೆಯ ಫ್ಯಾಮಿಲಿ ಅವ್ರದ್ದು. ಅವ್ರು ಏನು ಮಾಡಿದ್ರು, ನಮ್ಮ ಅಮ್ಮರು ಇಲ್ಲೇ ಇಲ್ಲೇ ಇದ್ಬಿಡ್ರಿ, ಹೋಗಿ ಏನು ಮಾಡ್ತೀರಿ, ಇಲ್ಲೇ ಸಮೀಪ ಡ್ಯೂಟಿ ಆತು ಅಂತ ಹೇಳಿ ಮಾಡಿದ್ರು. ಎಲ್ಲರೂ ಇಲ್ಲೇ ನಾಲ್ವರದಲ್ಲಿ ನಮ್ಮ ಅಜ್ಜಿ ಹತ್ರನೇ ಜಾಸ್ತಿ ಇದ್ದೀವಿ.
ಅದ ನಂತರ ನಾವು ಮತ್ತೆ ಅಲ್ಲಿ ಇಲ್ಲಿ ಯಾಕಂತೇಳಿ ನಾವು ನಾಲ್ವರದಲ್ಲೇ ನಮ್ಮ ಶಿಕ್ಷಣ ನಾವು 3 ಜನ ಗಂಡ್ಸು ಮಕ್ಕಳು, ಇಬ್ಬರು ಹೆಣ್ಮಕ್ಳು.
ಹ್ಮ್ ಹ್ಮ್
ನಾವು ಇಲ್ಲೇ ಶಾಲೆ ಹೋದ್ರೆ ಆಯ್ತು ಅಂತ ಹೇಳಿ ನಮ್ಗೆ ಏನು ಮಾಡಿದ್ರು, 2ನೇ ತರಗತಿಗೆ ಬಂದು ನಾಲ್ವರು ಶಾಲೆಯಲ್ಲಿ ಇಲ್ಲೇ ಹಚ್ಚಿದ್ರು. ನಮ್ಮದು ಇಲ್ಲೇ ಒಡನಾಟ ಜಾಸ್ತಿ ಆಯ್ತು ಇಲ್ಲಿ ನಾಲ್ವರು ಶಾಲೆ.
ಅಂದ್ರೆ ನಿಮ್ಮ ಎಲ್ಲ ಎಜುಕೇಶನ್ ಎಲ್ಲ ಕಂಪ್ಲೀಟ್ ಆಗಿ ನಾಲ್ವರ್ದಾಗ ಮುಗಿದಿದೆ ಸರ್ ನಿಮ್ದು?
ನಮ್ಮದು 2ನೇ ತರಗತಿಯಿಂದ PUC second ಇಯರ್ವರೆಗೂ ನಮ್ದು ಇಲ್ಲೇ ನಾಲ್ವರದಲ್ಲೇ ಮುಗಿದಿದೆ.
ಹ್ಮ್
PUC ಆದ ನಂತರ ನಾವು ಡಿಗ್ರಿ ಯಾದಗಿರಿಯಲ್ಲಿ ಮಾಡಿದೆವು.
ಹ್ಮ್
ನಮ್ಗೆ ಯಾಕೋ ಡಿಗ್ರಿ ಸಫಿಷಿಯೆಂಟ್ ಅನಿಸ್ಲಿಲ್ಲ.
ಹ್ಮ್
ನಾವೇನು ಮಾಡಿದೆವು ಅಂದ್ರೆ, ನೋಡೋಣ ಒಂದು ಯಾವ್ದಾನ ಒಂದು ಕೋರ್ಸ್ ಮುಗಿಸೋಣ ಅಂತ ಹೇಳಿ ನಾನು ಮಾಡಿದೆ. ಮತ್ತು D.Ed ಅಂತಕ್ಕಂಥದ್ದು ರಾಧಾಕೃಷ್ಣನ್ ಚಿತ್ತಾಪುರಕ್ಕೆ ರಾಧಾಕೃಷ್ಣನ್ ಸ್ಕೂಲ್ದಲ್ಲಿ ನಾನು D.Ed ಮುಗಿಸಿದ್ದೆ 2005ರಲ್ಲಿ. ಸಣ್ಣ ಸಣ್ಣ ಮೀಸೆ, ಮ್ಯಾವ ಮ್ಯಾವ ಬೆಕ್ಕು, ಅತ್ತ ಇತ್ತ ನೋಡಿತ್ತು, ಹಾಲು ಬಟ್ಲ ಕಂಡಿತ್ತು, ಗಟ್ಟ ಗಟ್ಟ ಕುಡಿತು, ಪಕ್ಕದ ಮನೆಗೆ ಹೋಗಿತ್ತು. ಈ ತರ ಮತ್ತು ಸಾಹಿತ್ಯ ಸಣ್ಣ ಥರ ನಾವು ಬರೆದದ್ದು ಅವಾಗವಾಗ ಕೆಲವೊಂದು ಸಣ್ಣ ಪುಟ್ಟ ಕವನಗಳು ಬರಿತಾ ಇದ್ದೆ.
ಹ್ಮ್
ಬರೆದು ಶ್ರೀ ಕೋರಿಸಿದ್ದೇಶ್ವರ ಸಂಸ್ಥಾನ ಮಠದಲ್ಲಿ ಒಂದು ಕರ್ತೃ ಆಗಿರ್ತಕ್ಕಂಥ ಸಿದ್ಧ ತೋಟೇಂದ್ರ ಅವರು, ಅಪರ ಈ ಥರ ನನ್ನ ಕವನಗಳು ಬರ್ದೀನಿ ನೋಡ್ರಿ ಚೆನ್ನಾಗ ಅಂತೇಳಿ ತೋರಿಸಿದಾಗ ಅವರು ನನಗೆ ಮಾರ್ಗದರ್ಶನ ಮಾಡಿದ್ರು.
ಹ್ಮ್ ಹ್ಮ್ ಹ್ಮ್
ಮಾರ್ಗದರ್ಶನ ಮಾಡಿದ್ರು ಅಂದ್ರೆ ಅಷ್ಟಿಷ್ಟು ಮಾಡಲಿಲ್ಲ ಅವರು, ಸರಿಯಾಗದ ಸರಿಯಾಗದ ಅಂತೇಳಿ ಪ್ರೋತ್ಸಾಹ ಕೊಡ್ತಾ ಇದ್ರು.
ಓ
ನೋಡೋಣ ನಮ್ಮ ತರಗತಿ ಬುಕ್ನಲ್ಲಿ ನಿನ್ನ ಕವನಗಳನ್ನು ಹಾಕಮು, ಬರ್ಕೊಡು ಅಂತ ಹೇಳಿದ್ರು. ಅವಾಗ ನನಗೆ ಅವಾಗ ಏನಾಯ್ತು, ಏನೋ ಸ್ವಲ್ಪ ಹುಮ್ಮಸ್ಸು ಜಾಸ್ತಿ ಬೆಳೆಯಕ್ಕೆ ಚಾಲು ಆಯ್ತು ನನಗೆ.
ಇನ್ನು ಬರಿಬೇಕು ಹೆಚ್ಚು ಹೆಚ್ಚಿಗೆ.
ಏನೋ ಅಂದ್ರೆ PUC ಆದ ನಂತರ, PUC ಆದ ನಂತರ ಇದು ಮೊದಲು ಸಣ್ಣ ಪುಟ್ಟ ಕವನಗಳು ಬರ್ತಾ ಇದ್ದೆ.
ಹ್ಮ್
ಅದು ಸಣ್ಣ ಪುಟ್ಟ ಕವನಗಳು ಬರ್ತಾ ಇದ್ದೆ ಬರ್ತಾ ಇದ್ದೆ. ಅವಾಗ ನನಗೆ ಅಭಿವೃದ್ಧಿ ಜಾಸ್ತಿ ಬೆಳೆಯಕತ್ತಿತ್ತು.
ಹ್ಮ್
ಈ ತರ ಪದಗಳು ಜೋಡಿಸೋದ್ರಿಂದ ನನಗೆ ಏನಾಗ್ತದೆ ಅಂತ ಮನ್ಸಿಗೆ ಸ್ವಲ್ಪ ಖುಷಿ ಅನ್ಸಕತ್ತಿತ್ತು. ಆಡ್ತಾ ಆಡ್ತಾ ರಾಗ ಬಂತು,
ಉಗುಳ್ತಾ ಉಗುಳ್ತಾ ರೋಗ ಬಂತು.
ಹೋಗ್ತಾ ಹೋಗ್ತಾ ರೋಗ ಬಂತು, ಈ ತರ ಅದಲ್ಲ.
<laughs> ಹೌದು.
ನಮ್ಗೆ ಅದೇ ರೂಢಿಯಾಗಿ ನಾನು ಹಂಗೆ ಡೈಲಿ ಏನಾದ್ರೂ ಒಂದ್ ಸ್ವಲ್ಪ 4 ಪದಗಳನ್ನು ಜೋಡಿಸ್ಬೇಕು ನಾನು.
ಈಗ ನಿಮ್ಮ ವೈವಾಹಿಕ ಜೀವನದ ಬಗ್ಗೆ ಸರ್?
ನಮ್ಮ ವೈವಾಹಿಕ ಜೀವನ ಅಂದ್ರೆ ನಮ್ಮ ಅಪ್ಪರು ಚಿಕ್ಕ ವಯಸ್ಸಿನಲ್ಲಿ ತೀರ್ಕೊಂಡಿದ್ರು.
ಒಂದು.
ತೀರ್ಕೊಂಡ ನಂತರ ಎಲ್ಲರೂ ನಮ್ಮ ಅಮ್ಮನ ಆಶ್ರಯದಲ್ಲಿ ಬೆಳೆದಿದ್ವಿ. ನಮ್ಮ ಅಮ್ಮನವರು ನಮ್ಗೆ ಯಾವುದೇ ರೀತಿಯಿಂದ ಕಷ್ಟ ಅನ್ನೋದು ತೋರಿಸ್ಕೊಡ್ಲಿಲ್ಲ. ಅವರು ನಮ್ಗೆ ಶಾಲೆ ಓದೋದ್ರಲ್ಲಿ ಒಳ್ಳೆಯ ಮಾರ್ಗದರ್ಶನ ನೀಡಿದರು. ಮತ್ತು ಎಲ್ಲ ಒಡನಾಟ ನಮ್ಮ ನಾಲ್ವರದಲ್ಲೇ ಆಯಿತು. ಆಗ್ತಾ ಆಗ್ತಾ ನಮ್ಮದು 2015ರಲ್ಲಿ ನಮ್ಮದು ಮದುವೆ ಆಗಿತ್ತು. ಮದುವೆಯಾಗಿ ನನಗೀಗ 2 ಮಕ್ಕಳಿದೆ, ಒಂದು ಗಂಡು ಮಗು, ಒಂದು ಹೆಣ್ಣು ಮಗು.
ಹ್ಮ್ ನಾವು ನೋಡಿರೋ ಪ್ರಕಾರ ನಿಮ್ಮ ಒಂದು ಕತೆ, ಆ ಒಂದು ಕವನಗಳೇನಪ್ಪಾ ಅಂದ್ರೆ ತುಂಬಾ ಆಕರ್ಷದಾಯಕವಾಗಿದ್ದಾವೆ. ನಿಮ್ ಕವನಗಳು ತುಂಬಾ ಇಷ್ಟ ಆಗ್ತಾವೆ ನಮ್ಗೆ. ಸರ್, ಈ ಒಂದು ಕವನ ಬರೆಯುವಂತ ಅಭ್ಯಾಸ ಯಾವಾಗಿನಿಂದ ರೂಢಿ ಆಯ್ತು ಸರ್ ನಿಮ್ಗೆ?
ನಮ್ಮ ಕವನ ಬರೆದ ಅಭ್ಯಾಸ ರೂಢಿ ಅಂದರೆ, ನಾನು 4ನೇ ತರಗತಿಯಲ್ಲಿ ಓದ್ತಿರ್ಬೇಕಾದ್ರೆ ನಮ್ಗೆ ಕೆಲವೊಂದು ಪದ್ಯಗಳನ್ನು ಗಟ್ಟಿ ಮಾಡ್ಲಕ್ಕೆ ಹೇಳ್ತಿದ್ರು. ಆ ಸಂದರ್ಭದಲ್ಲಿ ನಾನು 4-5 ದಿನ ಆದ್ರೂ ನಾನು ಪದ್ಯನೇ ಗಟ್ಟಿ ಮಾಡಲಿಲ್ಲ.
ಹ್ಮ್
ಕಂಠಪಾಠನೇ ಆಗ್ತದಲ್ಲ, ಎಷ್ಟೇ ಓದ್ತಿದ್ರು ನನಗೆ ಕಂಠಪಾಠನೇ ಆಗ್ತಿರಲ್ಲ. ಅವಾಗ ಏನು ಮಾಡಿದೆ ಅಂದ್ರೆ, ನಾನು ಹಂಗೆ ಕೂಡ್ತಿದ್ದೆ. ಸರ್ ಬಂದು ಕೇಳೋರು, ಯಾಕಪ್ಪ ನೀನು ಮಾಡ್ತಾ ಇಲ್ಲ ಅಂತ ನನಗೆ ಕೇಳಿದಾಗ ಅವಾಗ ಏನಾಯ್ತು, ಸರ್ ನನಗೆ ಇನ್ನೊಂದು ದಿನ ಟೈಮ್ ಕೊಡಿ ಮಾಡ್ಕೊಂಬರ್ತೀನಿ. ಅವಾಗ ಶಿಕ್ಷಣ ಪದ್ಧತಿನೇ ಹೆಂಗಿತ್ತು ಅದು, ಪ್ರತಿಯೊಬ್ಬರಿಗೂ ಕೇಳತನ ಮುಂದೆ ಹೋಗ್ತದಲ್ಲ ಶಿಕ್ಷಕರು.
ಹ್ಮ್ ಹ್ಮ್
ಅವಾಗ ಏನ್ ಮಾಡ್ಬೇಕು ಅನಿವಾರ್ಯ ಅಂತಂದ್ಗೆಸಿಂದ ಗಟ್ಟಿ ಮಾಡಕ್ ಹೋಗ್ತೆ ಅಂದ್ರೆ ಗಟ್ಟಿ ಆಗ್ತದಲ್ಲ ಅದು. ಅವಾಗ ಏನ್ ಮಾಡ ಶಿಕ್ಷಕರ ಜಾಸ್ತಿ ಸಿಟ್ಟು ಬಂದ್ಗೆಸಿಂದ ನನ್ಗೆ ಹೊಡಿಬೇಕಂದ್ರೆ ಹೊಡೆಯೋ ಟೈಮಿಗೆ ಇಲ್ಲಿ ಮೊಳಕಾಲಿಗೆ ಪೆಟ್ಟಾಯ್ತೈತಿ. ಇಲ್ಲಿ ಪೆಟ್ಟಾದಾಗ ಜಾಸ್ತಿ ನೋವಾಗ್ತು.
ಹ್ಮ್
ನೋವಾಗಿ ಮನ್ಯಾಗ ಹೇಳಿದ್ರ ಮನ್ಯಾಗ ಬೈತಾರ, ನಿನ್ನ ಸರಿಯಾಗಿ ಓದಿಲ್ಲ ಶಾಲ್ಯಾಗ, ಅದಕ್ಕೆಲ್ಲ ಹೊಡೆದಾರ ನಿನ್ಗೆ ಅಂತೇಳಿ ಮನ್ಯಾಗ ಬೈತಾರ ಅಂತ ಏನ್ ಮಾಡಿದೆ, ಅಷ್ಟೇ ಮುಚ್ಚಿಟ್ಟು ಒಳೊಳಗೆ ಕೊರಗ್ತಾ ಇತ್ತು.
ಹ್ಮ್
ನಾಳೆಗೆ ನಾನು ಗಟ್ಟಿ ಮಾಡ್ಕೊಂಡು ಹೋಗ್ಬೇಕು, ಆದ್ರೆ ಗಟ್ಟಿ ಆಗ್ತಿಲ್ಲಲ್ಲ, ಹೆಂಗ್ ಮಾಡ್ಬೇಕಂತಂದು ನಾನು ಜಾಸ್ತಿ ಫೀಲ್ ಆಗ್ತಿದ್ದೆ.
ಹ್ಮ್
ಮತ್ತೆ ಬಂದು ಗಟ್ಟಿ ಆಗ್ತಿಲ್ಲ, ಹಂಗೆ ಬಂದು ಕುಂತೆ.
ಹ್ಮ್
ಮತ್ತೆ ಬಂದು ಕುಂತಾಗ ಮತ್ತೆ ಬಂದು ಕೇಳಿದ್ರು, ಏನೋ ಮತ್ತೆ ಗಟ್ಟಿ ಮಾಡಿದಲ್ಲ ಅಂತ ಕೇಳಿದ್ರು. ಇಲ್ಲ ಸರ್, ನನ್ಗೆ ಗಟ್ಟಿನೇ ಆಗ್ತಿಲ್ಲ ಅಂತಂದ್ರೆ ಮತ್ತೆ ಅವರು ಜಾಸ್ತಿ ನನ್ಗೆ ಬೇಯೋದಲ್ದೆ ಆವಾಗ ಪ್ರೀತಿಯಿಂದ ಇದು ಮಾಡಾಕತ್ರು. ನೋಡೋಣ ಪ್ರೀತಿಯಿಂದ ಕಲ್ಸೋಣ ಮಗು ಅಂತೇಳಿ ಗಿಸಿಂದ ಜಾಸ್ತಿ ಏನ್ ಮಾಡಿದ್ರು ಅಂದ್ರೆ, ಅವ್ರು ನಂಬಿಸಿಗೆಸಿಂದ ಹೆಗಲ್ ಮ್ಯಾಗ ಕೈ ಹಾಕಿಸಿಂದ, ನೀನ್ ಗಟ್ಟಿ ಮಾಡ್ತೇ ಮಾಡು, ನೀನ್ ಗಟ್ಟಿ ಮಾಡ್ತೇ ಮಾಡು ಅಂತಂತ ಒಂಥರ ಮೋಟಿವೇಶನ್ ಮಾಡಕತ್ರು. ನಾನು ಮನ್ಯಾಗ ಹೋದ ತಕ್ಷಣ ನಾನು ಸ್ವಲ್ಪ ಅಲ್ಲೇ ಸ್ವಲ್ಪ ಮೋಟಿವೇಶನ್, ನಮ್ಮ ಶಿಕ್ಷಕರು ನನ್ನ ಕೈ ಹಾಕಿ ನನಗೆ ಎಷ್ಟು ಹೊಡೆದ್ರು ನನ್ನ ಕೈ ಹಾಕಿರ ಅಂತೇಳಿ ಗಿಸಿಂದ ಒಂದು ಅಭಿಮಾನದಿಂದ ನಾನು ಅವರಿಗೆ ಕವನ ಓದಿ ಗಟ್ಟಿ ಮಾಡೇಬೇಕಿದು, ಕಂಠಪಾಠ ಮಾಡೇಬೇಕಂತಕ್ಕಂಥದ್ದು ಒಂದು ಅಲ್ಲಿ ಹವ್ಯಾಸಗಳು ಸ್ವಲ್ಪ ಅಭಿರುಚಿ ಬೆಳ್ಯಾಕತ್ತಿ. ನನ್ನ ಆಸಕ್ತಿ ಅಲ್ಲಿಂದೇ ಚಾಲು ಆಯ್ತು ನನಗೆ.
ಹ್ಮ್ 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 ಹ್ಮ್
ನನ್ನ ಕವನ ಅದು ಗಟ್ಟಿ ಮಾಡಿ ಹೇಳ್ಬೇಕಂತಕ್ಕಂಥ ಅಭಿರುಚಿ ಚಾಲು ಆಯ್ತು. ಅವಾಗ ಏನು ಮಾಡಿದೆ ಅಂದ್ರೆ, ಕಷ್ಟಪಟ್ಟು ಕಷ್ಟಪಟ್ಟು ಗಟ್ಟಿ ಮಾಡಿದೆ. 2 ಸಾಲ ಗಟ್ಟಿ ಮಾಡಿ ಹೇಳಿದೆ. ಅವಾಗ ಶಬಾಷ್ ಅಂದ್ರೆ, ಇದೇ ಥರ ನಾ ಯಾಕೆ ಬರಿಬಾರ್ದು ಅಂತಕ್ಕಂಥದ್ದು ಅವಾಗ ಸ್ವಲ್ಪ ಛಲ ಬೆಳ್ಯಾಕತ್ತಿತ್ತು. ಒಂದು 4-4 ಪದಗಳು ಜೋಡಿಸಿ ನಾನು ಈ ಥರ ಕವನದಿಂದಲೇ ನನಗೆ ಹೊಡ್ಸ್ಕೊಂಡು ನೋವು ಅನುಭವಿಸೀನಿ. ನಾನು ಸ್ವಲ್ಪ ನೋಡೋಣ ಕವನ, ನಾನು ಕೆಲವೊಂದು ಪದಗಳನ್ನು ಜೋಡಿಸ್ಕೇಸಿಂದ ಪದಗಳು ಬರಿಬೇಕಂತಕ್ಕಂಥದ್ದು ಹವ್ಯಾಸಗಳು. ಅಲ್ಲಿಂದೇ ಸ್ವಲ್ಪ ಮೋಟಿವೇಶನ್ ನನಗೆ, ಅದೇ ಸ್ವಲ್ಪ ಪ್ರೇರಣೆ ನನ್ನ ಕವಿತೆಗಳು ಬರ್ಲಿಕ್ಕೆ.
ಪ್ರೇರಣೆ ಅಂದ್ರೆ ನಿಮ್ಮ ಗುರುಗಳು ಒಂದು ಹೊಡೆರ್ತಕ್ಕಂಥ ಒಂದು ಪೆಟ್ಟಿನಿಂದಾನೇ ನೀವು ಒಬ್ಬ ಕವಿಯಾಗಿ ಮಾರ್ಪಟ್ಟಿದ್ದೀರಾ. ಅವಾಗ ಇದು ಮಾತಿಗೆ ಒಂದು ನಮ್ಗೆ ಒಂದು ಕವನ ನೆನಪು ಬರುತ್ತೆ. ಅಂದ್ರೆ ಒಂದು ಸಿನಿಮಾದಲ್ಲಿ ವಿಷ್ಣುವರ್ಧನ್ ಅವ್ರು ಹೇಳ್ತಾರೆ, ಹುಳಿ ಏಟು ಪೆಟ್ಟು ಅಂತ ತಿಳ್ಕೊಂಡ್ರೆ ಯಾವ ಕಲ್ಲು ಕೂಡ ಶಿಲೆ ಆಗೋದಿಲ್ಲ. ಹಾಗೇನಪ್ಪಾ ಅಂದ್ರೆ ನಿಮ್ಗೆ ಅವತ್ತು ಒಂದ್ ಏಟು ಆ ಗುರುಗಳು ಹೊಡ್ಲಿಲ್ಲಪ್ಪ ಅಂದ್ರೆ ಇವತ್ತು ನೀವು ಒಬ್ಬ ಕವಿಯಾಗಿ ನೀವು ಮಾರ್ಪಡ್ಲಿಕ್ಕೆ ಸಾಧ್ಯನೇ ಆಗ್ತಿರ್ಲಿಲ್ಲ. ಅವರ ಒಂದು ಏಟು ಇವತ್ತಿನ ದಿನ ನಿಮ್ಗೆ ಈ ಮಟ್ಟಕ್ಕೆ ತಗೊಂಡ್ ಬಂದಿದೆ ಅಂತ ಹೇಳಕ್ಕೆ ನಮ್ಗೆ ಈ ಮಾತು ಪ್ರೇರಣೆ ಆಗುತ್ತೆ ಅಂತ ಅನ್ಕೊಂತೀನಿ ನಾನು. ಈ ಮೊಟ್ಟ ಮೊದಲನೇದಾಗಿ ನಿಮಗೆ ಬೆನ್ ತಟ್ಟಿರ್ತಕ್ಕಂಥ ಶ್ರೀ ಸಿದ್ಧತೋಟೇಂದ್ರ ಶಿವಾಚಾರ್ಯ ಮಹಾಸ್ವಾಮಿಗಳವರವರ ಒಂದು ಅವ್ರ ಬಗ್ಗೆ ನಿಮ್ಮ ಅಭಿಪ್ರಾಯಗಳೇನು ಸರ್?
ಅವರು ಒಳ್ಳೆ ದೊಡ್ಡ ಸಾಹಿತಿಗಳು ಈ ಭಾಗದಾಗ ಅಂತಕ್ಕಂಥದ್ದು. ದೊಡ್ಡ ಸಾಹಿತಿಗಳು ಅಂದ್ರೆ ಅವರಿಗೆ ಹೊಗಳ್ತಕ್ಕಂಥ ಪದಗಳಂದ್ರೆ ಜಾಸ್ತಿ ಇದೆ. ಅವರು ಹಲವಾರು ಪುಸ್ತಕಗಳು ಬರ್ದಾರ. ಅವರು ದೊಡ್ಡ ಸಾಹಿತಿಗಳು ನಮ್ಮ ಭಾಗದಾಗ ಅಂದ್ರೆ ನಮ್ಮ ದೊಡ್ಡ ಸಾಹಿತಿಗಳು. ಅಂತ ಸಾಹಿತಿಗಳು ನಮ್ಮ ಬೆನ್ನಿಂದೆ ನಿಂತಾರಂದ್ರೆ ನನ್ಗೊಂದು ಬಹಳಷ್ಟು ಹೆಮ್ಮೆ ಅದು.
ಅಂದ್ರೆ ಪ್ರತಿಯೊಬ್ಬ ಸಾಹಿತಿಗಳ ಹಿಂದೆ ಬೆನ್ನೆಲುಬಾಗಿ ನಿಂತಿಗೆಸಿಂದ ಈ ಎಲ್ಲಾ ಸಾಹಿತ್ಯ ಕ್ಷೇತ್ರಕ್ಕೆ ಒಂದು ಆಲದ ಮರನ ಅಂತಾನೆ ಹೇಳ್ಬೋದು ನಮ್ಮ ನಾಲ್ವಾರದ ಶ್ರೀ ಸಿದ್ಧತೋಟೇಂದ್ರ ಶಿವಾಚಾರ್ಯ ಮಹಾಸ್ವಾಮಿಗಳು. ಫಸ್ಟ್ ಒಂದು ಒಂದಿಷ್ಟು ಕವನಗಳನ್ನ ಬರ್ಕೊಂಡು ಅಪ್ಪವ್ರ ಹತ್ರ ಹೋದಾಗ ಸೊ ಫಸ್ಟ್ ನಿಮ್ಗೆ ಸಪೋರ್ಟ್ ಮಾಡಿರ್ತಕ್ಕಂಥವ್ರು ಶ್ರೀ ಗುರುಗಳು ಅಂತಾನೆ ಹೇಳ್ಬೋದು. ಅವರು ಫಸ್ಟ್ ನಿಮ್ಗೆ ಬೆನ್ನೆಲುಬಾಗಿ ನಿಂತ ಏನಪ್ಪಾ ಅಂದ್ರೆ ನಿಮ್ಮ ಮುಂದಿನ ಮಾರ್ಗದರ್ಶನವನ್ನ ನೀಡಿದ್ದಾರೆ. ನಿಮ್ಮ ಜೀವನದಲ್ಲಿ ತುಂಬಾ ಕಷ್ಟಗಳನ್ನ ಅನುಭವಿಸಿರ್ತಕ್ಕಂಥ ಘಟನೆಗಳು ಏನಾದ್ರೂ ಇದ್ರೆ ಹಂಚಿಕೊಳ್ರಿ ಸರ್.
ತುಂಬ ಕಷ್ಟ ಘಟನೆ ಅಂದರೆ ಚಿಕ್ಕ ವಯಸ್ಸಿನಲ್ಲಿ ನಮ್ಮ ತಂದೆ ತೀರ್ಕೊಂಡಿದ್ದು. ಆವಾಗಿನಿಂದ ನಾವು PUC second year ಇಲ್ಲಿವರೆಗೂ ನಾವು ಯಾವುದೇ ಕಷ್ಟ ಬರದೆ ಅವರು ತಾವು ಕಷ್ಟವನ್ನು ನುಂಗಿಕೊಂಡು ನಮ್ಗೆ ಸರಿಯಾದಕ್ಕಿಲೆ ಬೆಳೆಸಿದಳು ಆಕೆ ನಮ್ಮ ತಾಯಿ ಅಂದರೆ. ತಾಯಿ ಅಂದಾಗ ಒಂದು ನನಗೊಂದು ಕೆಲವೊಂದು ಪದ ನೆನಪು ಬರ್ತದೆ. ನಾನು ಇಲ್ಲ ಯಾವುದರಲ್ಲಿ ಕಮ್ಮಿ, ಇದಕ್ಕೆ ಕಾರಣ ನಮ್ಮ ಮಮ್ಮಿ.
ಸೂಪರ್. ಓ.
ಈ ಥರ ಪ್ರತಿಯೊಂದು ಮಗುವಿಗೆ ತಾಯಿ ಒಳ್ಳೆಯದನ್ನೇ ಮಾಡ್ತಾ ಬರ್ತಾಳೆ, ಕೆಟ್ಟದ್ದಂತೂ ಯಾವಾಗಲೂ ಮಾಡಲ್ಲ. ಅದರಿಂದ ಮಕ್ಕಳು ಒಂದು ತಾಯಿ ಆಶ್ರಯಲ್ಲಿ ಬೆಳೆಯೋದು ಒಂದು ಒಳ್ಳೆಯದು ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ.